ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ಯಾರೆಲ್ಲ ಯೂಟ್ಯೂಬ್ಗೆ ರೀಸೆಂಟಾಗಿ ಬಂದಿದ್ದೀರಾ ಮತ್ತು ಯಾರೆಲ್ಲ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಫಸ್ಟ್ ಪೇಮೆಂಟ್ನ ಕಂಪ್ಲೀಟ್ ಮಾಡಿ ಓಕೆನಾ ಬರೋದಕ್ಕೆ ಇನ್ನೂ ಕೂಡ ವೆಯ್ಟ್ ಮಾಡ್ತಿದ್ದೀರಾ, ನಿಮ್ಗೇನಾದ್ರು ಕೆಲವೊಂದು ಇಶ್ಯೂಸ್ ಏನಾದರೂ ಆಯಿತು ಅಂತಂದರೆ, ಅಮೌಂಟ್ ಬರುವಂಥದ್ದು ಲೇಟ್ ಏನಾದರೂ ಆಯಿತು ಅಂತಂದರೆ ದಯವಿಟ್ಟು ಇದೊಂದ್ಸಲ ಚೆಕ್ ಮಾಡ್ಕೊಳ್ಳಿ ಓಕೆನಾ. ನಾನು ಮಾಡಿದಂಥ ತಪ್ಪನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡಿದಂಥ ತಪ್ಪನ್ನು ನೀವೇನಾದ್ರು ಮಿಸ್ಟೇಕ್ ಆಗಿ ಮಾಡಿತ್ತು ಅಂತಂದರೆ ದಯವಿಟ್ಟು ಈಗಲೇ ಕಲೆಕ್ಷನ್ ಮಾಡ್ಕೊಳ್ಳಿ ಓಕೆನಾ. ಅಮೌಂಟು ಬೇಗ ರಿಸೀವ್ ಆಗುತ್ತೆ ಓಕೆನಾ. ನಿಮಗೆ ಅಮೌಂಟ್ ರಿಸೀವ್ ಆಗುವಂಥ ಡೇಟ್ ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಓಕೆನಾ, ತಿಂಗಳ ಪ್ರತಿ ತಿಂಗಳ ಕೊನೆಯ ಒಂದು ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತ ಏಳನೇ ತಾರೀಕು ತಪ್ಪರೆ ಇಪ್ಪತ್ತ ಆರನೇ ತಾರೀಕೊಳಗೆ ನಿಮಗೆ ಪೇಮೆಂಟ್ ಅನ್ನುವಂಥದ್ದಾಗುತ್ತೆ ಓಕೆನಾ. ಈ ಡೇಟಲ್ಲಿ ಬರ್ಲಿಲ್ಲ ಅಂತಂದರೆ ನಿಮಗೆ ನೆಕ್ಸ್ಟ್ ಮಂತ್ ಓಕೆನಾ ಹತ್ತನೇ ತಾರೀಕೊಳಗೂ ಕೂಡ ನಿಮಗೆ ಟೈಮ್ ಇರುತ್ತೆ. ಬಸ್ ಯಾಕೆ ಬಾಸ್ ಸಡನ್ ಆಗಿ ಎಂಟ್ರಿ ಕೊಟ್ಟು ಭಯ ಪಡಿಸ್ಬಿಟ್ಟಲ್ಲ. ನಾನು ನಿಮ್ಮ ಮುಂದೆ ಆ ಒಂದು ಪ್ರಾಬ್ ಇಶ್ಯೂ ಏನಾದ್ರು ಆಗಿತ್ತು ಅಂದರೆ ಸಲ ಚೆಕ್ ಮಾಡ್ಕೊಳ್ಳಿ ಓಕೆನಾ, ನಿಮ್ಮೊಂದು Google AdSense ಅಕೌಂಟ್ನಲ್ಲಿ ಓಕೆನಾ ಗೈಸ್. ಫ್ರೆಂಡ್ಸ್, ಇದನ್ನು ಹೇಳೋಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತೀನಿ, ಆದಷ್ಟು ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ ಓಕೆನಾ. ವಿಡಿಯೋ ಕೂಡ ತುಂಬ ಇನ್ಫಾರ್ಮೇಷನ್ ಆಗಿರುವಂಥದ್ದು ಓಕೆನಾ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ ಓಕೆನಾ ಫ್ರೆಂಡ್ಸ್. ಬನ್ನಿ ಹಾಗಾದ್ರೆ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ ಗೈಸ್. ನಾನು ಫಸ್ಟ್ ಆಫ್ ಆಲ್ ನಿಮಗೆ ಹೇಳುವಂಥದ್ದು, ನಿಮಗೆ ಏನಾದರೂ ರೀಸೆಂಟ್ ಇದನ್ನು ಯಾರೆಲ್ಲ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿಲ್ಲ ಅವ್ರೇನಾದರೂ ನೋಡ್ತಿದ್ದೀರಾ ಅಂತಂದರೆ ನೀವು ಫಸ್ಟ್ ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಫಸ್ಟ್ ಪೇಮೆಂಟ್ ತೊಗೊಳ್ಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮತ್ತು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ ಓಕೆನಾ. ಇದು ಯೂಟ್ಯೂಬ್ನ ಒಂದು ಟಾಸ್ಕ್ ಆಗಿರುತ್ತೆ ಓಕೆನಾ. ಇದನ್ನು ಕಂಪ್ಲೀಟ್ ಮಾಡ್ಕೊಂಡ್ರೆ ಅಂದರೆ ನಿಮಗೆ ಚಾನಲ್ ವೆರಿಫೈ ಆದಮೇಲೆ ನಿಮಗೆ ಮಾನಿಟೈಸೇಷನ್ ಅಪ್ಲಿಕೇಶನ್ ಅಪ್ಲೈ ಮಾಡೋದಕ್ಕೆ ಒಂದು ಎಲಿಜಿಬಲ್ ಆಗಿರ್ತೀರಾ ಓಕೆನಾ. ಅದಾದ ನಂತರ ನೀವು Google AdSense ಅಕೌಂಟಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ಓಕೆನಾ. ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಅಲ್ಲಿ ಪೇಮೆಂಟ್ ಮೆಥಡ್ ಅನ್ನುವಂಥದ್ದು ಕೂಡ ಇರುತ್ತೆ ಓಕೆನಾ. ನಿಮಗೆ ಫಸ್ಟ್ ಪೇಮೆಂಟ್ ಬರಬೇಕು ಅಂತ ನಿಮಗೆ ಹಂಡ್ರೆಡ್ ಡಾಲರ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದು ಕಂಪ್ಲೀಟ್ ಮಾಡಾದ್ಮೇಲೆ ನಿಮಗೆ ಪೇಮೆಂಟ್ ಬರುವಂಥದ್ದು ಓಕೆನಾ. ಬಂದರೆ ಪರವಾಗಿಲ್ಲ ಓಕೆನಾ, ಗುಡ್ ಓಕೆನಾ. ಅಕಸ್ಮಾತ್ ಬರದೇ ಹೋಗಿ ಏನಾದ್ರು ಇಶ್ಯೂಸ್ ಆಗಿ ತುಂಬ ಲೇಟ್ ಆಯಿತು ಪೇಮೆಂಟ್ ಅನ್ನುವಂಥದ್ದಾದರೆ ನಿಮ್ಮ ಒಂದು Google AdSense ಅಕೌಂಟ್ನಲ್ಲಿ ನೀವೇನಾದರೂ ತಪ್ಪು ಮಾಡಿರ್ತೀರಾ ಓಕೆನಾ. ಆ ಒಂದು ತಪ್ಪು ಪೇಮೆಂಟ್ ಮೆಥಡಲ್ಲಾಗಿರ್ಬೋದು ಅಥವಾ ಟ್ಯಾಕ್ಸ್ ಇನ್ಫಾರ್ಮೇಷನ್ ಆಗಿರ್ಬೋದು, ಸಿಂಗಾಪುರ್ ಟ್ಯಾಕ್ಸ್ ಅಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಅಡ್ರೆಸ್ ಅಲ್ಲಿ ಆಗಿರ್ಬೋದು, ಅಡ್ರೆಸ್ ವೆರಿಫೈ ಆಗಿರ್ಬೋದು, ಅಥವಾ ಐಡೆಂಟಿ ವೆರಿಫಿಕೇಶನ್ ಮಾಡಬೇಕಾದ್ರೆ ಕೆಲವೊಂದು ಈ ಪ್ರಾಬ್ಲಮ್ ಆಗಿದ್ರು ಕೂಡ, ಅಂದ್ರೆ ಐಡೆಂಟಿ ವೆರಿಫಿಕೇಶನ್ ಬೇರೆ ಕೊಟ್ಟು ಓಕೆನಾ, ಅಡ್ರೆಸ್ ಇನ್ಫಾರ್ಮೇಷನ್ಗೆ ಬೇರೆ ಕೊಟ್ಟಿದ್ದು ಅಂದ್ರೂ ಕೂಡ ಕೆಲವೊಂದು ಟೈಮ್ ಇಶ್ಯೂಸ್ ಆಗಿ ನಿಮ್ಮ ಒಂದು ಪೇಮೆಂಟ್ ಜಾಸ್ತಿ ಕಟ್ ಆಗ್ಬೋದು ಓಕೆನಾ. ಅದರಿಂದಾಗಿ ಕೆಲವೊಂದು ಟೈಮ್ ನಿಮ್ಮ ಒಂದು ಟ್ಯಾಕ್ಸ್ ಇನ್ಫಾರ್ಮೇಷನ್ ಕೂಡ ನೀವು ಸರಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ಅಕಸ್ಮಾತ್ ಸಿಂಗಾಪುರ್ ಟ್ಯಾಕ್ಸ್ ಅನ್ನು ಕೂಡ ನೀವು ಕರೆಕ್ಟಾಗಿ ಇನ್ಫಾರ್ಮೇಷನ್ ಆಗಿ ಕರೆಕ್ಟಾಗಿ ತುಂಬಿದ್ರೆ ಓಕೆ ಇನ್ಫಾರ್ಮೇಷನ್ ಎಲ್ಲ, ಬಟ್ ಕೆಲವೊಂದು ಸಣ್ಣ ಪುಟ್ಟ ತಪ್ಪಿದ್ರು ಕೂಡ ಅದು ನಿಮಗೆ ರಿಸೀವ್ ಆಗೋದಿಲ್ಲ ಓಕೆನಾ. ಇಶ್ಯೂಸ್ ಅಂತಾನೆ ತೋರಿಸುತ್ತೆ, ಅಮೌಂಟು ಬರೋದಿಲ್ಲ ಓಕೆನಾ. ಅದರಿಂದಾಗಿ ಇದನ್ನು ಫಸ್ಟ್ ತಿಳ್ಕೊಳ್ಳಿ, ಇದೊಂದು ಫಸ್ಟ್ ಇದೊಂದು ಫಸ್ಟ್ ಟಿಪ್ಸ್ ಓಕೆನಾ. ಸೆಕೆಂಡ್ ಟಿಪ್ಸ್ ಬಂದ್ಬಿಟ್ಟು ನೀವು ಪೇಮೆಂಟ್ ಮೆಥಡ್ ಅಂದ್ರೆ ನೀವು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀರಾ, ಅಲ್ಲಿ ನಾನು ಮಾಡಿದಂಥ ತಪ್ಪು ಬಂದ್ಬಿಟ್ಟು ಬ್ಯಾಂಕ್ ಆಫ್ ನೇಮ್ ಅಂತ ಇರುತ್ತೆ ಓಕೆನಾ. ಅಂದ್ರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿ ನಿಮ್ಮ ಒಂದು ನೇಮ್ ಏನಿದೆ ಅಂದ್ರೆ ಬ್ಯಾಂಕಲ್ಲಿ ನಿಮ್ಮ ನೇಮ್ ಏನ್ ಕೊಟ್ಟಿರ್ತೀರಾ ಅದನ್ನ ಹಾಕ್ಬೇಕಾಗಿತ್ತು ಓಕೆನಾ. ಅಲ್ಲಿಗೆ ನಾನು ಬ್ಯಾಂಕ್ ಆಫ್ ಬರೋಡ ಹಾಕ್ಬಿಟ್ಟು ಬ್ಯಾಂಕ್ ನೇಮ್ಗೆ ನನ್ನ ಹೆಸರು ಹಾಕೊಂಡಿದ್ದೆ ಓಕೆನಾ. ಇದರಿಂದಾಗಿ ತಪ್ಪು, ಆಗಿತ್ತು. ಬಟ್ ನಾನು ಇದನ್ನ ಚೆಕ್ ಮಾಡ್ಕೊಂಡಿರ್ಲಿಲ್ಲ. ಬಟ್ ಬೇರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಡೈಲಿ Google AdSense ಅಕೌಂಟ್ನ ತೆಗಿ ಓಪನ್ ಮಾಡುವೆ, ಮತ್ತೆ ಅದನ್ನ ಚೆಕ್ ಮಾಡ್ಕೊಂಡು ಮತ್ತೆ ಅದೇ ರೀತಿ ಬರುವೆ. ಇದು ಎರಡು ತಿಂಗಳು ನನಗೆ ಎಕ್ಸ್ಪೆಂಡ್ ಆಗಿ ಅದಾದ್ಮೇಲೆ ಅಮೌಂಟ್ ರಿಸೀವ್ ಆಗ್ತು, ಓಕೆನಾ. ಅದಕ್ಕೆ ಏನೇನೆಲ್ಲ ಪ್ರೋಸೆಸ್ ಮಾಡಿದ್ದೀನಿ ಅಂತ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಕಟ್ ಆಗಿ ಎ ಟು ಝೆಡ್ ತಿಳಿಸ್ತೀನಿ. ಸಿಂಪಲ್ ಆಗಿ ಇದ್ರ ಈ ವಿಡಿಯೋದಲ್ಲಿ ನಿಮಗೆ ಸಣ್ಣದಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಓಕೆನಾ. ಈ ರೀತಿ ಪ್ರಾಬ್ಲಮ್ ಆದಾಗ ನೀವು ಮಾಡ್ಬೇಕಾದ್ರೆ ಫಸ್ಟ್ ಕೆಲಸ ಬಂದ್ಬಿಟ್ಟು ನೀವು ಜಿಮೇಲ್ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ. ಅಲ್ಲಿ ಏನೇ ನಿಮ್ಮ ಒಂದು ಚಾನಲ್ಗೆ ಏನೇ ಪ್ರಾಬ್ಲಮ್ ಬಂತು ಅಂದ್ರೂ ಕೂಡ ನೀವು ಅಲ್ಲಿ ಏನ್ ಮಾಡ್ಬೇಕು ಅನ್ನುವಂಥ ಒಂದು ಪ್ರೋಸೆಸ್ನ ನಿಮಗೆ ಜಿ ಮೇಲ್ ಮುಖಾಂತರ ನಿಮಗೆ ಬರುತ್ತೆ, ಓಕೆನಾ. ಅದನ್ನ ನೀವು ವಿಸಿಟ್ ಮಾಡ್ತಾ ಇರಬೇಕು. ನಿಮ್ಮ ಒಂದು ಚಾನಲ್ಗೆ ಏನಾದ್ರು ಪ್ರಾಬ್ಲಮ್ ಆದಾಗ ಮೇಲ್ ರಿಸೀವ್ ಆಗಿರುತ್ತೆ, ಓಕೆನಾ. ಅದಾದ ನಂತರ ಮೇಲ್ನ ನೀವು ವಾಚ್ ಮಾಡಿ ಅದ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಅಂತ ಅದರಲ್ಲೇ ಕೂಡ ಇರುತ್ತೆ, ಓಕೆನಾ. ನನಗೆ ಬಂದಂತಹ ಡೀಟೇಲ್ಸ್ ಪ್ರಕಾರ ನಾ ಬ್ಯಾಂಕ್ ವಿಸಿಟ್ ಮಾಡಿ ಅಂತ ಹೇಳಿದ್ರು. ಬ್ಯಾಂಕಲ್ಲಿ ಹೋಗಿ ವಿಸಿಟ್ ಮಾಡಿದ್ರೆ ಹೇಳಿದೆ ಈ ರೀತಿ ಪ್ರಾಬ್ಲಮ್ ಆಗಿದೆ, ಏನಕ್ಕೆ ಅಮೌಂಟ್ ಬಂದಿಲ್ಲ ಅಂತಲೂ ಕೂಡ ಕೇಳಿದೆ. ಅದರಿಂದಾಗಿ ಅವ್ರು ಹೇಳಿದ್ದಿಷ್ಟೇ, ಅಲ್ಲಿ ಅಮೌಂಟ್ ಕೂಡ ಬಂದಿದೆ, ಪೆಂಡಿಂಗಲ್ಲಿ ಕೂಡ ಅಂಡರ್ ಪ್ರೊಸೆಸಲ್ಲಿ ಕೂಡ ಇದೆ ನನ್ನ ಒಂದು ಪೇಮೆಂಟ್, ಅದು ಶೋ ಆಗ್ತಾ ಇದೆ ಬ್ಯಾಂಕಲ್ಲಿ, ನನಗೆ ಕೂಡ ಕರೆದು ತೋರಿಸಿದ್ದಾರೆ. ಬಟ್ ಅಲ್ಲಿ ನಿಮ್ಮ ನೇಮೇ ತೋರಿಸ್ತಾ ಇಲ್ಲ, ನಾನು ಯಾವ ಯಾವ ರೀತಿಯಾಗಿ ನಿಮ್ಮ ಒಂದು ಅಕೌಂಟ್ಗೆ ಬರುವಂಥ ಅಮೌಂಟ್ ನಾನು ಪುಷ್ ಮಾಡಲಿ ಅಂತ ಅವರು ಕೇಳ್ತಿದ್ದಾರೆ. ಬಟ್ ಆಮೇಲೆ ನಾನು ನೋಡಿದ್ದು, ಓಕೆನಾ, ಜೆರಾಕ್ಸ್ ಕಾಪಿನ ತೆಗೆದುಕೊಂಡು ಹೋಗಿದ್ದೆ, ಅಂದರೆ ಪೇಮೆಂಟ್ ರಿಸೀವ್ ಆಗಿರುತ್ತಲ್ಲ ಪೇಮೆಂಟ್ ರೆಸಿಪ್ಟು, ಮತ್ತೆ ನಿಮ್ಮೊಂದು Google AdSense ಅಕೌಂಟಲ್ಲಿ ಏನು ಅಮೌಂಟ್ ರಿಸೀವ್ ಆಗಿರುವಂತಹ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಇರುತ್ತಲ್ಲ ಅದನ್ನು ಕೂಡ ಒಂದು ಸ್ಕ್ರೀ ಪ್ರಿಂಟ್ ತಗೊಂಡು ಹೋಗ್ಬೇಕಾಗುತ್ತೆ, ಓಕೆನಾ. ಅದಾದ ನಂತರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಅನ್ನು ಕೂಡ ತಗೊಂಡ್ಬೇಕಾ ತಗೊಂಡು ಹೋಗ್ಬೇಕಾಗತ್ತೆ. ಇಷ್ಟನ್ನ ತಗೊಂಡೋಗಿ ನಾನು ತೋರಿಸ್ತಾ ಆದ್ಮೇಲೆ ಆಮೇಲೆ ಫ್ಲಾಶ್ ಆಯ್ತು, ಉಲ್ಟಾ ಪಲ್ಟಾ ಹಾಕಿದೆ, ಓಕೆನಾ. ಬ್ಯಾಂಕ್ ನೇಮ್ ಹಾಕೋ ಜಾಗಕ್ಕೆ ನನ್ನ ನೇಮ್ ಹಾಕೊಂಡು ನನ್ನ ನೇಮ್ ಜಾಗಕ್ಕೆ ಬ್ಯಾಂಕ್ ನೇಮ್ ಹಾಕಿದೆ. ಅದರಿಂದಾಗಿ ಡಿಸ್ಪ್ಲೇ ಅಲ್ಲಿ ಅಲ್ಲೂ ಕೂಡ ತೋರಿಸಿದ್ದು ಒಂದೇ, ನಿಮಗೆ ಈ ಒಂದು ಬ್ಯಾಂಕ್ ಹೋಲ್ಡರ್ ನೇಮ್ ಏನು ಅಂತ ಕೇಳಿದ್ರೆ ನನ್ನ ಹೆಸರು ಹೇಳ್ತಾ ಇದ್ದೀನಿ, ಅಲ್ಲಿ ಹೆಸರು ತೋರಿಸ್ತಾ ಇಲ್ಲ. ಆವಾಗ ನನ್ನ Google AdSense account open ಮಾಡಿಕೊಂಡು ಅಲ್ಲಿ ನಾನು ಬ್ಯಾಂಕ್ ನೇಮ್ ರಿಮೂವ್ ಮಾಡಿ ಅಲ್ಲಿಗೆ ನನ್ನ ನೇಮ್ ಹಾಕೊಂಡು, ಓಕೆನಾ. ಅದಾದ್ಮೇಲೆ ನೇ ಬ್ಯಾಂಕ್ ನೇಮ್ ಜಾಗಕ್ಕೆ ಬ್ಯಾಂಕ್ ನೇಮ್ ಹಾಕಿ ನನ್ನ ನೇಮ್ ಇರುವಂಥ ಜಾಗಕ್ಕೆ ನನ್ನ ನೇಮ್ನ ಹಾಕೊಂಡು ಆಮೇಲೆ ಓಕೆ ಕೊಟ್ಟೆ. ಆಮೇಲೆ ನನಗೆ ಪೇಮೆಂಟು ವಿತಿನ್ ಒಂದು ಸುಮಾರು ಆರು ದಿನ ಗಂಟ ಅವರು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಆಮೇಲೆ ನಾನೇ ಹೋಗಿ ಕೇಳಿ ವಿಚಾರಿಸ್ಕೊಂಡು ಅಮೌಂಟ್ ಹಾಕೊಂಡೆ. ಶನಿವಾರ ಹೋಗಿದ್ದೆ, ಭಾನುವಾರ ರಿಸೀವ್ ಆಯಿತು, ಓಕೆನಾ. ಎಂಟೂವರೆ ಸಾವಿರ ರೂಪಾಯಿ ನನಗೆ ರಿಸೀವ್ ಆಯಿತು, ಓಕೆನಾ. ಇಷ್ಟು ನನಗೆ ಆಗುವಂತಹ ಪ್ರಾಬ್ಲಮ್ ಆಗಿದ್ದು, ಓಕೆನಾ. ಫ್ರೆಂಡ್ಸ್, ನಾನು ಹೇಳೋದು ಒಂದೇ, ಈ ರೀತಿಯ ಒಂದು ಯೂಟ್ಯೂಬ್ನಲ್ಲಿ ಏನೋ ಪ್ರಾಬ್ಲಮ್ ಆದಾಗ ಯಾರು ಕೂಡ ನಿಮಗೆ ಹೆಲ್ಪ್ಗಂತೂ ಬರೋದಿಲ್ಲ, ಓಕೆನಾ. ತುಂಬ ರಿಸ್ಕ್ ತಗೊಳ್ಬೇಕಾಗುತ್ತೆ, ಓಕೆನಾ. ಅಷ್ಟು ದಿನ ಕಷ್ಟಪಟ್ಟು ವಿಡಿಯೋ ಮಾಡಿದಂಥ ಅಮೌಂಟ್ ಒಂದ್ಸಲ ಬರಲಿಲ್ಲ ಅಂತಂದರೆ, ಮಿಸ್ ಆಗಿ ಹೋಯ್ತು ಅಂದರೆ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದಾಗಿ ಇನ್ಫಾರ್ಮೇಷನ್ನ ಕರೆಕ್ಟಾಗಿ ಆ್ಯಡ್ ಮಾಡಿಕೊಂಡು ಫಿಲ್ ಮಾಡ್ಕೊಳ್ಳಿ, ಓಕೆನಾ. ಪ್ರತಿಯೊಂದು ಸ್ಟೆಪ್ನು ಕೂಡ ಒಂದೊಂದು ಸಲ ಹತ್ತು ಸಲ ಯೋಚನೆ ಮಾಡಿ ಫಿಲ್ ಮಾಡಿ, ಓಕೆನಾ. ಒಂದು ಪ್ರಾಬ್ಲಮ್ ಆಯಿತು ಅಂದ್ರೆ ಕೂಡ ನೀವು ಯಾರ ಹತ್ರ ಹೆಲ್ಪ್ ಕೇಳಿದ್ರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ ಯಾವುದೇ ಯೂಟ್ಯೂಬರ್ಸ್ಗಳು ಕೂಡ. ಅದರಿಂದಾಗಿ ನೀಟಾಗಿ ನೋಡಿಕೊಂಡು ನೀವು ಫಿಲ್ ಮಾಡಬೇಕಾಗಿರುತ್ತೆ, ಓಕೆನಾ. ವಿಡಿಯೋ ಇಷ್ಟೇ. ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನನ್ನ ಫ್ರೆಂಡ್ಸ್ ನನ್ನ ಒಂದು ಚಾನಲ್ನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. Love you all, take care, bye friends.